ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ ಹತ್ತು ವರ್ಷದ ಹಿಂದಿನ ಲೋಕಾಯುಕ್ತ ವಸೂಲಿ ಕರ್ಮಕಾಂಡದ ಕತೆ. ಒಬ್ಬ ಲೋಕಾಯುಕ್ತರೇ ಖುದ್ದಾಗಿ ಮಗನ ಮೂಲಕ ನೂರಾರು ಕೋಟಿ ವಸೂಲಿ ಮಾಡಿ ಸಿಕ್ಕಿ ಬಿದ್ದಿದ್ರು. ಅವ್ರ ಮಗ ಜೈಲ್ ಸೇರ್ಕೊಂಡ. ಹತ್ತಾರು I P S ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡ ಜೈಲ್ ಸೇರಿದ್ರು. ಆಮೇಲೆ ಏನಾಯ್ತು ಹೇಳಿ, ಲೋಕಾಯುಕ್ತವೇ ಮುಚ್ಚಿ ಹೋಯ್ತು. ಈಗ ಮತ್ತೆ ಅದೇ ಲೋಕಾಯುಕ್ತ ಕರ್ಮಕಾಂಡ ಶುರುವಾಗಿದೆ. ಒಬ್ಬ ಹೆಡ್ ಕಾನ್ಸ್ಟೇಬಲ್ ಲೋಕಾಯುಕ್ತದಲ್ಲಿದ್ದ ಇಬ್ಬರು I P S ಅಧಿಕಾರಿಗಳು ಮತ್ತು ಆರು ಮಂದಿ ಇತರೆ ಅಧಿಕಾರಿಗಳಿಗೆ ಪ್ರತಿ ತಿಂಗಳು ಮೂರು ಕೋಟಿ ವಸೂಲಿ ಮಾಡ್ಕೊಡ್ತಿದ್ದ. ಈಗ ನೋಡಿ ಅಣ್ಣ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿದ್ದಿದ್ದಾನೆ. ಅದನ್ನ ಹಂಗೆ ಮುಚ್ಚಾಕಕ್ ಹೊರಟಿದ್ದಾರೆ. ಅರೆ, ನಾವಿರೋದ್ ಯಾಕೆ ಬಿ ಟಿವಿಯವರು ಈ ತರ ಹಗರಣಗಳನ್ನೆಲ್ಲ ನಾವು ಮುಚ್ಚಾಕಕ್ ಬಿಡ್ತೀವ ಗುರು? ಖಂಡಿತವಾಗ್ಲೂ ಬಿಟಿವಿ ಬಿಡೋದಿಲ್ಲ. ಆ ಕಾನ್ಸ್ಟೇಬಲ್ ನಿಂಗಪ್ಪ ಮಾತ್ರ ಅಲ್ಲ, ತಿಂಗಳಿಗೆ ಮೂರು ಕೋಟಿ ತೆಗೆದುಕೊಳ್ತಾರಲ್ಲ ಅವ್ರ ಅಪ್ಪಂದ್ರೆಲ್ಲ ಇದಾರಲ್ಲ, ಅಂದ್ರೆ ದೊಡ್ಡ ದೊಡ್ಡ ಕುಳಗಳೆಲ್ಲ ಇದಾರಲ್ಲ, ಅವರೆಲ್ಲರೂ ಜೈಲ್ಗೆ ಹೋಗೋವರೆಗೂ ಕೂಡ ನಮ್ಮ ಹೋರಾಟ ನಡೆಯುತ್ತೆ, ಬಿಟಿವಿ ಹೋರಾಟ ನಡೆಯುತ್ತೆ.